ಯಾವಾಗಿನ ಪಾಪ ಗುರುವಿಗಂದ ಗುರುಗಳು ಬಂದಾರ ಅಂತೇಳಿ ಹುಗ್ಗಿ ಹುಗ್ಗಿ ಮಾಡ್ಯಾಳ, ಹುಗ್ಗಿ ನೀಡ್ಯಾಳ. ಹುಗ್ಗಿ ನೀಡಿ ಅಂದ ಹಿಂಗೆ ಬಗ್ಗಿ ಹುಗ್ಗಿ ನೀಡಾಗ ಮೂಗಿನ್ಯಾಗ ನತ್ತು ಉಚ್ಕೊಂಡು ಬಿತ್ತತ್ತ ಹುಗ್ಗ್ಯಾಗ. ಹುಗ್ಗ್ಯಾಗ ಬಿದ್ದುಕೊಂಡು ಯಪ್ಪ ನತ್ತು ಬಿತ್ತಲ್ಲ ಯಪ್ಪ ಅಂದ. ಹೇ ಏನವ್ವ ನೀ ಅದು ಈಗ ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಲ್ಲ, ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಂಗಿಲ್ಲ, ಎಲ್ಲ ತಗೋಬೇಕಾಕದ ನಾವು ಅಂದ ಕೂಡ ಹಿಂಗ್ರೆ ಯಪ್ಪ ಅಂದತ್ತ. ಹೌದು ಬಾ, ನಾವು ಗಂಗಳದಾಗ ಏನು ಬೀಳ್ತದ ಏನು ಒಂದು ವಿಷಯ ಇರಲಿ ನಾವು ಉಣ್ಬೇಕು ಯಾಕ ಅಂದ ಕೂಡ ನಾ ಆಯ್ತು ಬಿಡ್ರಪ್ಪ ತಗೊಂಡು ಸೇಮ್ ಬಿಟ್ಟಾಳ. ಮತ್ತೊಮ್ಮೆ ಹೋಗಿ ಅಂದ, ಏನ್ರಿ ಮತ್ತೊಮ್ಮೆ ಹುಗ್ಗಿ ಬೇಕಾಯ್ತಲ್ಲ, ಇವ ಏನು ಮಾಡ್ಯಾನ ಅದು ನತ್ತು ತೊಡಿ ಇಲ್ಲಿ ಸೊಂಡ್ಯಾಗ ಹಿಡ್ಕೊಂಡು ಈ ಕಡೆದು ಉಳ್ಳಾಕತ್ತಾನ. ಏನ್ರಿ ಉಳ್ಳಾಕತ್ಯಾನ. ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಅವ ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ. ಇವೆಲ್ಲ ಗುರುಗಳ ನೀವು ಏನ್ರಿ? ಇವೆಲ್ಲ ಗುರುಗಳೇನ್ರಿ? ಯಾವ ನಾವು ಬಂದಿನ್ನತ್ತ ಮನೆಗೆ ಬಂದಾನ, ಏಯ್ 10 ವರ್ಷ ಆಯ್ತು ನಾನು ನಿಮ್ಮ ಮನೆಗೆ ಬಂದಿಲ್ಲ, ನಾ 10 ವರ್ಷ ಆಯ್ತು ನಿಮ್ಮ ಮನೆಗೆ ನಾ ಬಂದಿಲ್ಲ. ನಾ ಮೊದಲು ಬಂದಾಗ ಏನು ಕೊಡ್ತಿದ್ದಿ? ಪ್ರತಿ ವರ್ಷ ಅಂದ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದಿ. ಈಗ 10 ವರ್ಷ ಆಯ್ತು ನಾ ಬಂದಿಲ್ಲ ನಿನ್ನ ಮನೆಗೆ, ಅದಕ್ಕೆ ಅದು 10 ವರ್ಷದ ಏಟಕ್ಕದ 10 ಚೀಲ ಜೋಳ 10 ಚೀಲ ಗೋಧಿ ಕೊಡ್ಬೇಕು ನೀ ಅಂದರೆ ನಿನ್ನ ಮನ್ಯಾಗ ಉಣ್ತೀನಿ ಅಂದ. ಎಲ್ಲ ನೀಡ್ಯಾರ ಪಾಪ ಗಂಗಾಳದಾಗ ನೀಡಿ ಭಕ್ತ ಅಷ್ಟಂಗೆ ಹಾಕ್ಯಾನ. ಏ 10 ಚೀಲ ಜೋಳ 10 ಚೀಲ ಗೋಧಿ ಕೊಟ್ರೆ ನಿನ್ನ ಮನ್ಯಾಗ ಉಣ್ತೀನಿ ಅಂದ. ಯಪ್ಪ ನಾ ಬಡ ಮನುಷ್ಯ, ನಾ ಎಲ್ಲಿದ್ ಕೊಡ್ಲಿ? ಅವಾಗ ವರ್ಷ ಬರ್ತಿದ್ರಿ, ವರ್ಷ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದೆ, ಈಗ ಎಲ್ಲಿ ಕೊಡ್ಲಿಯಪ್ಪ, ನನ್ನ ಕೈಲಿ ಆಗಂಗಿಲ್ಲ. ಏ ಆಗಂಗಿಲ್ಲ ಅಂದ್ರೆ ಮಗನ ನಿನ್ನ ಮನ್ಯಾಗ ಉಣಂಗಿಲ್ಲ, ಗುರುವಿಗಂದ ಉಪವಾಸ ಕಳಿಸ್ತೇನೆ, ಪಾಪ ಹತ್ತದ ಮಗನ ಬಸ್ ಮಾಗಿ ಹೋಗ್ಬಿಡ್ತು. ಹೆಂಗೆ ಕೈ ಮಾಡ್ದ ಗುರು ಪಾಪದ ಶಿಶುಮಗ ಅಳ್ಳಾಕತ್ತು, ಎಲ್ಲಿ ತರ್ಬೇಕ್ರಿ 20 ಚೀಲ? ಒಂದು ಸಾವನ ಅಳ್ಳಾಕತ್ತ. ಯಾವಾಗಂದ್ರೆ ಸೊಸೆ ಇದ್ಲು ಮನ್ಯಾಗ, ಸೊಸೆ ಬಾರಿ ಬೆರಿಕಿದ್ಲು. ಆಕೆ ಅಂದ್ಲು, ಯಾಕ್ರಿ ಮಾವ ಯಾಕೆ ಅಳ್ಳಾಕತ್ತೀರಿ? ಏನವ ಹಿಂಗೆ 10 ಚೀಲ ಜೋಳ 10 ಚೀಲ ಗೋಧಿ ಕೊಟ್ರೆ ಉಣ್ತೀನಿ ಅನ್ನಕತ್ತಾರ ಗುರುಗಳು, ಅದಕ್ಕೆ ಹ್ಯಾಂಗೆ ಮಾಡಲಿ ಹಿಂಗ್ರೆ ಯಾಕತ್ರಿ? ಅವಾಗ ವರ್ಷ ವರ್ಷ ಬರ್ತಿದ್ರು, ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದೆ, ಈಗ 10 ವರ್ಷ ಆಯ್ತು ಬಂದಿಲ್ಲ, 10 ವರ್ಷದ ಒಮ್ಮೆ ಕೊಡು ಅನ್ನಕತ್ತ. ಹಿಂಗೆ ನೀವು ಸುಮ್ಮೀರ್ ನಾ ಎಲ್ಲ ಉಣಿಸ್ತೀನಿ ಅಂದ. ಬಂದ್ಲಕ್ಕಿ, ಯಪ್ಪ ನಾ ಸಾಷ್ಟಾಂಗ ಹಾಕ್ತೀನಿ ಪ್ರಸಾದ ಮಾಡ್ರಿ ಅಂದ್ಲು. ಹೇ ನೀ ಅಂದ್ರೆ ದೊಡ್ಡ ಜಗದ್ಗುರು ಅನ್ನಿ. ಹಾಗೆ ಹೆಣ್ಮಗಳಿಗೆ ಸೊಸಿ ಬೈಲಕತ್ತನವ ಗುರು, ನೀ ಅಂದ್ರೆ ಏನು, ನೀ ಸಾಷ್ಟಾಂಗ ಹಾಕಿದ್ರೆ ಉಣ್ತೀನಿ ನಾನು ಉಣಂಗಿಲ್ಲ. ಹಂಗೆ ಯಾಕೆ ಉಣಂಗಿಲ್ಲ? ಅವಾಗೆಲ್ಲ ನನಗೆ ನಾವು ಪ್ರತಿ ವರ್ಷ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ರು, ಈಗ 10 ವರ್ಷ ಆಯ್ತು ನಾ ಬಂದಿಲ್ಲ, ಈಗ 10 ಚೀಲ ಜೋಳ 10 ಚೀಲ ಗೋಧಿ ಕೊಟ್ರೆ ಉಣ್ತೀನಿ, ಇಲ್ಲಾರು ಉಣಂಗಿಲ್ಲ. ಸೊಸಿ ಅಂದ್ಲು, ಇಟ್ಟೆ ಅಂದ್ಲಕ್, ಇದೇನು ದೊಡ್ಡಗದೆಪ್ಪ ಕೊಡ್ತೀನಿ, ಹಚ್ಚಿ ಜೋಳ ಹಚ್ಚಿಲ ಗೋಧಿಲ್ಲ, ನೀ ಏನು ಚಿಂತೆ ಮಾಡಬೇಡ ಕೊಡ್ತೀನಿ. ಆದ್ರೆ ಅವಾಗ ನೀವು ಎಲ್ಲ ಪ್ರತಿ ವರ್ಷ ಬಂದೆ ಅಂದ ಏನ್ರಿ, ಬಂದಾಗ ಒಮ್ಮೆ ಅಂದ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಏನ್ರಿ ಒಂದು 5 ಹೋಳಿಗೆ ಏನ್ರಿ ಒಂದು ಗಂಗಳ ಅನ್ನ ಉಣ್ತಿದ್ರಿಲ್ಲ ನೀವು? ಮತ್ತು 10 ವರ್ಷ ಆಯ್ತು ಬಂದಿಲ್ಲಲ್ಲ. 10 ವರ್ಷ ತಿಳ್ಕೊಂಡಂದ್ರೆ ಬಂದಾಗ ಒಮ್ಮೆ 5 ಹೋಳಿಗೆ ಹಿಡಿ, ನೀ 50 ಹೋಳಿಗೆ ಉಣ್ಣು ಗುರು, ನಿನಗೆ 10 ಚೀಲ ಜೋಳ 10 ಚೀಲ ಗೋಧಿ ಕೊಡ್ತೀನಿ ಅನ್ನೋದು.
ಇವ ಅಂದ ಸುಮ್ಮ ಕಣ್ಣು ಮುಚ್ಕೊಂಡು ಉಣ್ಣತ್ತ. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಇವೆಲ್ಲ ಗುರುಗಳು ಅಲ್ಲಿವು ಏನ್ರಿ. ಯಾವಾಗಿನ ಪಾಪ ಗುರುವಿಗಂದ ಗುರುಗಳು ಬಂದಾರ ಅಂತೇಳಿ ಹುಗ್ಗಿ ಹುಗ್ಗಿ ಮಾಡ್ಯಾಳ, ಹುಗ್ಗಿ ನೀಡ್ಯಾಳ. ಹುಗ್ಗಿ ನೀಡಿ ಅಂದ ಹಿಂಗೆ ಬಗ್ಗಿ ಹುಗ್ಗಿ ನೀಡಾಗ ಮೂಗಿನ್ಯಾಗ ನತ್ತು ಉಚ್ಕೊಂಡು ಬಿತ್ತತ್ತ ಹುಗ್ಗ್ಯಾಗ. ಹುಗ್ಗ್ಯಾಗ ಬಿದ್ದುಕೊಂಡು ಯಪ್ಪ ನತ್ತು ಬಿತ್ತಲ್ಲ ಯಪ್ಪ ಅಂದ. ಹೇ ಏನವ್ವ ನೀ ಅದು ಈಗ ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಲ್ಲ, ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಂಗಿಲ್ಲ, ಎಲ್ಲ ತಗೋಬೇಕಾಕದ ನಾವು ಅಂದ ಕೂಡ ಹಿಂಗ್ರೆ ಯಪ್ಪ ಅಂದತ್ತ. ಹೌದು ಬಾ, ನಾವು ಗಂಗಳದಾಗ ಏನು ಬೀಳ್ತದ ಏನು ಒಂದು ವಿಷಯ ಇರಲಿ ನಾವು ಉಣ್ಬೇಕು ಯಾಕ ಅಂದ ಕೂಡ ನಾ ಆಯ್ತು ಬಿಡ್ರಪ್ಪ ತಗೊಂಡು ಸೇಮ್ ಬಿಟ್ಟಾಳ. ಮತ್ತೊಮ್ಮೆ ಹೋಗಿ ಅಂದ ಏನ್ರಿ ಮತ್ತೊಮ್ಮೆ ಹುಗ್ಗಿ ಬೇಕಾಯ್ತಲ್ಲ, ಇವ ಏನು ಮಾಡ್ಯಾನ ಅದು ನತ್ತು ತೊಡಿ ಇಲ್ಲಿ ಸೊಂಡ್ಯಾಗ ಹಿಡ್ಕೊಂಡು ಈ ಕಡೆದು ಉಳ್ಳಕತ್ತಾನ ಏನ್ರಿ ಉಳ್ಳಕತ್ಯಾನ. ಉಣೋದ್ರಾಗಂದ ಈಕೆ ಮತ್ತೆ ಹುಗ್ಗಿ ತಂದು ನೀಡಿ ಅಂದ ಆ ನೀಡಿ ಚಮಚನೆ ಒಳಗೆ ಒಗದ್ಲು ಹುಗ್ಗ್ಯಾಗ ಏನ್ರಿ, ಚಮಚನೆ ಹುಗ್ಗ್ಯಾಗ ಒಗದ್ಲು. ಯಾವಾಗ ಹುಗ್ಗ್ಯಾಗ ಅಂದ ಒಗದ್ಲು, ಏನವ ನೀ ಚಮಚನೆ ಒಗದ್ ಬಿಟ್ಟಲ್ಲ ಹುಗ್ಗ್ಯಾಗ, ಅದು ತೆಗಿಯೋದು. ಅಕ್ಕಿ ಅಂದ್ಲು, ಯಪ್ಪ ಗಂಗಳದಾಗ ಬಿದ್ದಿದ್ದು ಹೆಂಗೆ ಬಿಡ್ಲಕ್ ಬರ್ತದ, ಗಂಗಳದಾಗ ಬಿದ್ದಿದ್ದೆ ಅಂದ್ರೆ ಬಿಡಕ್ಕೆ ಬರಲ್ಲಪ್ಪ, ಚಮಚೆ ತಿನ್ನು. ಏ ಇಂಥದ್ದು ಹೆಂಗೆ ತಿಂತಾರ ಅದು, ಮತ್ತು ನತ್ತು ಹೆಂಗೆ ತಿಂತಿದಿ, ನತ್ತು ತಿನ್ಲಕ್ ಬರ್ತದೆ, ಚಮಚೆ ತಿನ್ಲಕ್ ಬರಲ್ಲ. ಸುಮ್ಮ ಸರಳ ಕೂಡ ನನ್ನ ನತ್ತು ಅಂದತ್ ಬಾಯಾಗಿನ ತೆಗೆದು ಕೊಡ್ತತ್. ನಾ ಏನು ಯಾಕೆ ಹೇಳಕತ್ತೀನಂತಂದ್ರೆ ಇವೆಲ್ಲ ಅಂದ ಏನ್ರಿ ಜ್ವಾಳಕ್ಕ ರೊಕ್ಕಕ್ಕ ಬಡ್ದಾಡ್ತಕ್ಕಂಥ ಗುರು ಗುರು ಅಲ್ಲ ನಾ ಹೇಳಕತ್ತಿದ್ದು. ಗುರು ಎಂಥವ್ ಇರ್ಬೇಕಂತಕೊಂಡು ಕೇಳಿದ್ರೆ ಜ್ಞಾನಿ ಆಗಿರ್ಬೇಕು. ಊರಿಗೊಂದು ಮಠ, ಮಠಕ್ಕೊಬ್ಬ ಗುರುವಿನ ಎದಕ್ಕೆ ಮಾಡಿರ್ತಾರ? ಆ ಗುರು ಜ್ಞಾನಿ ಆಗಿರ್ತಕ್ಕಂಥ ಗುರುವಿನೇ ಹುಡುಕಿ ಮಾಡ್ತಾರ. ಅವ ಗುರು ಎಂದ ತಪಸ್ವಿ ಆಗಿರ್ಬೇಕು, ಗುರು ಎಂದ ಜ್ಞಾನಿ ಆಗಿರ್ಬೇಕು ಏನ್ರಿ. ಅವನಿಂದ ನಮ್ಮ ಬದುಕಂತಕ್ಕಂಥ ಹಸನಾಕದೆ, ಅವನಿಂದ ನಮ್ಮ ಮನೆತನಕ್ಕಿಂದ ಉದ್ಧಾರ ಆಕದ ತಿಳ್ಕೊಂಡ್ರೆ ನಾವೊಂದು ಗುರುವಿನಿಂದ ಮಾಡ್ಕೊಂಡಿರ್ತೀವಿ ಹೊರತಾಗಿ ಇದು ಸುಮ್ ಸುಮ್ಮನೆ ಏನ್ರಿ ಮಠಕ್ಕೆ ತಂದು ಕುಂದಿರ್ತಾರನ್. ಸಮರ್ಥನಾಗಿರ್ತಕ್ಕಂಥ ಗುರುವಿನಿಂದ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋಬೇಕು. ಯಾಕೆ ಸಮರ್ಥನಾಗಿರ್ತಕ್ಕಂಥ ಗುರುವಿನಿಂದ ತಗೊಂಡು ಹೇಳ್ತೇನೆ ತಿಳ್ಕೊಂಡ್ರ ಇಡೀ ನಮ್ಮ ಶರೀರ ಅಂತಕ್ಕಂಥದನ್ನ ಮಾಂಸಮಯವಾಗಿರ್ತಕ್ಕಂಥ ಶರೀರವನ್ನ ಮಂತ್ರಮಯವಾಗಿರ್ತಕ್ಕಂಥ ಶರೀರವನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಯಾರಿಗೆ ಅದ ತಿಳ್ಕೊಂಡು ಕೇಳಿದ್ರೆ ಒಬ್ಬ ಗುರುವಿನನ್ನು ಬಿಟ್ಟರೆ ಮತ್ತೆ ಯಾರಿಗೂ ಕೂಡ ಇಲ್ಲ. ನಾವೇನು ಈ ಸದ್ಯ ಐತಿಲ್ಲ, ಇದು ಮಾಂಸ ರಕ್ತದಿಂದ ಕೂಡಿರ್ತಕ್ಕಂಥ ಶರೀರ ಆಗಿರ್ತದೆ. ಯಾವಾಗಿಂದ ಸದ್ಗುರುನಾಥ ಈ ದೇಹಕ್ಕೆ ಸಂಸ್ಕಾರ ಕೊಡ್ತಾನ, ಲಿಂಗ ದೀಕ್ಷೆ ಮಾಡಾಗ ನಿಮ್ಮ ಶರೀರಕ್ಕಿಂತ ಸಂಸ್ಕಾರ ಕೊಡ್ತಾನ, ಮಸ್ತಕದಿಂದ ಪಾದೋದಕ್ಕೆ ಹಚ್ತಾರ ಏನ್ರಿ, ಮಸ್ತಕದ ವಿಭೂತಿ ಹಚ್ತಾರ, ನಿಮ್ಮ ಮಸ್ತಕ್ಕಿಂದ ಪತ್ರಿ ಹೂವಾದಿಗಳನ್ನು ಏರಿಸ್ತಾರ ಏನ್ರಿ, ಊದುಬತ್ತಿ ಬೆಳಗ್ತಾರ, ಆರತಿ ಬೆಳಗ್ತಾರ. ಯಾಕೆ ಬೆಳಗ್ತಾರ್ರಿ?
ಸುಮ್ಮನೆ ಯಾರೂ ಕೂಡ ಬೆಳಗಂಗಿಲ್ಲ. ಯಾಕೆ ಬೆಳಗುತ್ತಾರ ತಗೊಂಡ ಕೇಳಿದ್ರ, ನಿನ್ನ ಶರೀರ ಅನ್ನತಕ್ಕಂಥದನ್ನ ತನ್ನ ಹಸ್ತದ ನಿನ್ನ ಮಸ್ತಕದಿಂದ ಏನ್ರಿ ಮಂತ್ರ ಉಪದೇಶದಿಂದ ನಿನ್ನ ಮಾಂಸಮಯವಾಗಿರ್ತಕ್ಕಂಥ ಶರೀರ ಹೋಗಿ ಇದು ಮಂತ್ರಮಯವಾಗಿರ್ತಕ್ಕಂಥ ಶರೀರ ಆಯಿತು. ಇವತ್ತಿನಿಂದ ನೀ ಬೇರೆ ಅಲ್ಲ, ದೇವರು ಬೇರೆ ಅಲ್ಲ ತಿಳ್ಕೊಂಡು ನಿನ್ನನ್ನೇ ದೇವರು ಮಾಡಿ ಕುಂದ್ರಸ್ತಾರ ತಿಳ್ಕೊಂಡ್ರೆ ನಿಮಗೆ ಮಸ್ತಕ್ಕಿಂದ ಪೂಜೆ ಮಾಡ್ತಾರೆ. ಹೌದಲ್ಲ? ನಿನ್ನನ್ನೇ ದೇವರು ಮಾಡಿಬಿಡ್ತಾನ, ನೀ ದೇವರಾಗಿಬಿಟ್ಟು. ಒಂದು ಸಾರಿ ಲಿಂಗ ದೀಕ್ಷೆ ಮಾಡ್ಕೊಂಡು ಬಳಕ ಒಂದು ಮಾತು ಹೇಳ್ತೀನಿ ನಿಮಗ, ಯಾರೇ ಒಂದು ಸಾರಿ ಗುರುವಿನಿಂದ ಲಿಂಗ ದೀಕ್ಷೆ ಮಾಡ್ಕೊಂಡು ಬಳಕ ಅವ್ರಿಗೆ ಮೈಲಿಗಿಲ್ಲ, ಮುಡ್ಚೆಟ್ಟಿಲ್ಲ. ನೀವು ಎಲ್ಲಿ ಸತ್ತಲ್ಲಿ ಹೋರಿ, ಕೆಟ್ಟಲ್ಲಿ ಹೋರಿ. ಕೆಲವು ಮಂದಿ ತಲೆಗಂದ ಸಮಸ್ಯೆ ಅದ ಏನ್ರಿ, ಕೆಲವು ಜನರ ತಲೆಗಂದ ಸಮಸ್ಯೆ ಅದ. ಏನು ಸಮಸ್ಯೆ? ಹೌದ್ರಿ ಮುತ್ಯಾರ, ನಾವು ಲಿಂಗ ದೀಕ್ಷೆ ಮಾಡ್ಕೋತೀವಿ, ನಾವು ಹೊರಗೆ ಎಲ್ಲರೂ ಹೋಟೆಲ್ದಾಗ ತಿಂತೀವಿ ರೀ, ಹೋಟೆಲ್ದಾಗ ತಿಂತೀವಿ ಅಂತಂತಿರಲ್ಲ, ಎಲ್ಲಿ ತಿಂದ್ರೂ ಏನೂ ಇಲ್ಲ. ಒಂದು ಸಾರಿ ನಾವು ಕೊಳ್ಳಾಗಂದ ಲಿಂಗ ಕಟ್ಕೊಂಡು ಬಳಕ ನೀ ಏನು ತಿಂದರೂ ಕೂಡ ಒಂದು ಈಟಂದ ಲಿಂಗಕ್ಕೆಂದ ತೋರಿಸಿ ನೀವು ಊಟ ಮಾಡದೆ ತಿಳ್ಕೊಂಡಂದ್ರ ಏನ್ರಿ ಅದೆಲ್ಲವೂ ಕೂಡ ಪ್ರಸಾದ ಆಗ್ತದೆ. ನಿನ್ನ ಮನ್ಯಾಗನು ಕೂಡ ಏನು ಊಟ ಮಾಡು ಈಟೆ, ಇದು ಕಂಡೀಷನ್ ಏನದ, ಒಂದು ಮಾಂಸ ಮುಟ್ಟುವಂಗಿಲ್ಲ, ಒಂದು ಸೆರೆ ಮುಟ್ಟಂಗಿಲ್ಲ, ಈಟೆ ಇದ್ರ ಕಂಡೀಷನ್. ನೀ ಎಲ್ಲಿನೂ ಹೋಗು, ಎಲ್ಲಿನೂ ಊಟ ಮಾಡು, ಹೋಟೆಲ್ದಾಗ ಉಣ್ಣು, ಖಾನಾವಳ್ಯಾಗ ಉಣ್ಣು, ಮನ್ಯಾಗ ಉಣ್ಣು. ಆಮೇಲೆ ಅಂದ್ರೆ ನಿಮ್ಮಂಗೆ ಅಂದ್ರೆ ಸ್ವಾಮಿಗಳ ಅಪರ, ನಿಮ್ಮಂಗೆ ಅಂದ್ರೆ ಮೂರು ಹೊತ್ತು ನಮ್ಗೆ ಹೆಂಗೆ ಜಳಕ ಮಾಡೋಕ್ಕಾಕದ್ರಿ? ಲಿಂಗ ದೀಕ್ಷೆ ಮಾಡ್ಕೊಂಡು 3 ಹೊತ್ತನು ಕೂಡ ಸ್ನಾನ ಹತ್ತಂಗಿಲ್ಲ ಅಲ್ರಿ. ನಾನು ನಿಮ್ಮಂಗೆ ಅಂದ್ರೆ ನಾವು ಸನ್ಯಾಸಿಗಳ ನಾವು ಲಿಂಗ ದೀಕ್ಷೆ ಮಾಡ್ಕೊಂಡ್ರೆ ಮುಂಜಾನೆ ಅಂದ್ರೆ ತಾಸುಗಟ್ಲೆ ಪೂಜೆ ಮಾಡ್ಕೋಬೇಕನ್ನ ಕತ್ಕೊಂಡು ಕೇಳಿದ್ರ, ನೀ ಟೈಮ್ ಇತ್ತು ಅಂದ್ರೆ ತಾಸು ಮಾಡ್ಕೋ, ನಿನ್ನ ಹತ್ರ ಟೈಮೇ ಇಲ್ಲ ತಿಳ್ಕೊಂಡಂದ್ರೆ 5 ನಿಮಿಷದೊಳಗೆ ಬರೀ ಲಿಂಗಕ್ಕೆ ಅಂದ್ರೆ ನೀರು ಹಾಕಿ ಮೈಯಾರಿ ತೊಗೋತೀವಿಲ್ಲ ನಾವು, ಮೈ ತೊಗೋತೀವಿಲ್ರಿ, ಮೈ ತೊಗೋತೀವಿ. ಮೈ ತೊಗೋತೀವಿ ಅಂತಂದಾಗ ಲಿಂಗಕ್ಕೆ ನೀರು ಇರ್ತದ, ಒಂದು ಈಟು ಬರೋದು, ಒಂದು ಈಟು 3 ಬಟ್ಟ ಹಣಿ ಮ್ಯಾಗಿಂದ ವಿಭೂತಿ ಹಚ್ಕೋರಿ, ಲಿಂಗಕ್ಕಿಂದ ಒಂದು 2 ಹನಿಯಿಂದ ನೀರು ಹಾಕ್ರಿ. ನಮ್ಮ ಲಿಂಗೈಗಿಂದ ಇಟ್ಟು ಹೂವನೇ ಬೇಕು, ಅಟ್ಟು ಪತ್ರಿನೇ ಬೇಕು ಅನ್ನುವಂಥದ್ದು ಏನಿಲ್ಲ. ಒಂದು ಈಟು ಮನ್ಯಾಗ ಇದ್ದಿದ್ದೆ ಅಂದ್ರೆ ಒಂದು ಇಟ್ಟು ವಿಭೂತಿ ಹಚ್ಕೊಂಡು ಏನ್ರಿ ಹಿಂಗೆ ಹಿಂಗೆ ಗುರುನಾಥ್ ಹೇಳಿರ್ತಕ್ಕಂಥ ಕಿವ್ಯಾಗ ಹೇಳಿರ್ತಕ್ಕಂಥ ಮಂತ್ರನೇ ಹಿಂಗೆ ಪಠಣ ಮಾಡ್ಕೊಂತ ತದೇಕ ಚಿತ್ತದಿಂದ ಅದನ್ನು ನೋಡ್ತಾ ನೋಡ್ತಾ ಇದ್ರ ನಿಮಗೊಂದು ಮಾತು ಹೇಳ್ತೀನಿ, ನೀವು ಲಿಂಗ ದೀಕ್ಷೆ ಮಾಡ್ಕೋರಿ. ನೀವು ದೇವ್ರು ನೋಡ್ಬೇಕಲ್ಲ, ನಿಜವಾಗಿರ್ತಕ್ಕಂಥ ದೇವ್ರು ನೋಡ್ಬೇಕಲ್ರಿ. ಭಾಳೇ ಭಾಳ ಅಂದ್ರೆ ಒಂದು 2 ತಿಂಗಳದಾಗ ನಿಮಗೆ ದೇವ್ರು ತೋರಿಸ್ತೀನಿ. ಒಂದು 2 ತಿಂಗಳದಾಗ ಅಂದ್ರೆ ನಿಮಗೆ ದೇವ್ರು ತೋರಿಸ್ತೀನ. ನೀವು ಎಲ್ಲಿನೂ ಹೋಗೋದು ಬೇಕಲ್ಲ, ದೇವ್ರು ತೋರಿಸ್ತೀನಿ ಅಂದ ಕೂಡ ಎಲ್ಲೇನಂತ ತಿರುಪತಿಗೆ ಕರ್ಕೊಂಡು ಹೋಗ್ತಾರ, ಕಾಶಿ ಕರ್ಕೊಂಡು ಹೋಗ್ತಾರತ್ತಿಲ್ಲ, ತೀತಿಲ್ಲ. ಶರಣರು ಒಂದು ಮಾತು ಹೇಳಿಬಿಟ್ಟಾರ, ಅವು ಯಾವ ಕೂಡ ದೇವರುಗಳು ದೇವರಲ್ಲ ಏನ್ರಿ. ನಿಜವಾಗಿರ್ತಕ್ಕಂಥ ದೇವರನ್ನು ನೀವು ನೋಡ್ಬೇಕಾಗಿತ್ತು ಅಂತ ತಿಳ್ಕೊಂಡಂದ್ರ ನೀವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋರಿ. ಆ ದೇವ್ರು ಹೆಂಗೆ ಕಾಣ್ತಾನ ತಿಳ್ಕೊಂಡು ಕೇಳಿದ್ರ, ಲಿಂಗ ದೀಕ್ಷೆ ಆದ ಬಳಿಕ ಅದಕ್ಕೆ ಚಂದ ಕಂತಿ ಕುಂದರ್ಸ್ಬೇಕು ಲಿಂಗಕ್ಕೆ ಏನ್ರಿ, ಕಂತಿ ಕುಂದರ್ಸ್ಬೇಕು. ಆ ಲಿಂಗ ಹೆಂಗಿರ್ಬೇಕಂತ ಕೇಳಿದ್ರ ಏನ್ರಿ, ಕನ್ನಡಿ ಇದ್ದಂಗೆ ಇರ್ಬೇಕು ಲಿಂಗ. ನಾವು ಒಬ್ಬರ ಮನೆಗೆ ಹೋಗಿರ್ತೀವಲ್ಲ, ಹಡ್ತಿ ಕಡ್ಲಿ ಹೊಲ್ದಾಗ ಎರ್ಬಿಡಿ ಸೀಳ್ದಂಗೆ ಸೀಳಿರ್ತದ, ಅದು ಬೆಳ ಬೆಳೆ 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 ಬೆಳೆ.
ಬೂರ್ಸ್ಗಟ್ಟಿರ್ತಾವ ಏನ್ರಿ? ಹಂಗಲ್ಲ ಅದು ಲಿಂಗ. ಮತ್ತು ಅಲ್ಲ, ಅದು ಲಿಂಗನ ಕೂಡ ಒಂದು ಅಳತಿ ಬೇಕು. ಮೊನ್ನೆ ಇಲ್ಲೊಂದು ಮನೆಯಿಂದ ಪಾದಪೂಜೆಗೆ ಹೋಗಿ ನಾವು, ಪಾದಪೂಜೆ ಆದ ಕೂಡಲೇ ಪಾದ ಕೊಡ್ಬೇಕಲ್ಲ. ಒಬ್ಬ ಹೆಣ್ಮಗಳಂದ ಲಿಂಗ ತಂದು, ಈಟಿ ಅದ ಅದು ಲಿಂಗ, ಈಟಿ ಅದ ಲಿಂಗದ ಮ್ಯಾಗ ನಾ ಪಾದೋದಕ್ಕೆ ಹಾಕದೆ, ತಗೋರಿ ಬಾ ತಗೋರಿ ಪಾದಕ್ಕೆ ತಗೋರಿ ಅಂದ ಕೂಡಲೇ ಎಡ್ಡು ನುಂಗಿ ಕೂತ್ಲು. ಲಿಂಗ ಪಾದಕ್ಕೆ ಎಡ್ಡು ಕೂಡ ನುಂಗದ್ಲು. ಯಾಕೆ ಲಿಂಗ ಎಲ್ಲ ಐತು ಅಂದೇನ? ಅಯ್ಯ ನೀನೇ ತಗೋ ಅಂದೆ ಲೆಪ್ಪ, ನಾ ನುಂಗದೆ ಅಂದ. ಮತ್ತು ನಾಳೆಗೆ ಹಂಗ ಪೂಜೆ? ಯಾಕೆ ಲಿಂಗ ಹೊಳಿಬೇಕಂತಕೊಂಡು ಹೇಳ್ತೇನೆ ತಗೊಂಡು ಕೇಳಿದ್ರೆ, ಆ ಲಿಂಗದೊಳಗೆ ಹಿಂಗೆ ಅಂಗೈಗಿಂದ ಹಿಡ್ಕೊಂಡಿವಿ ಎತ್ತಿಕೊಂಡಂದ್ರೆ ಆ ಲಿಂಗದೊಳಗಿಂದ ಬೇರೆ ಏನೂ ಕಾಣೋದಿಲ್ಲ, ನಿಮ್ಮ ಮುಖನೇ ಆ ಲಿಂಗದಾಗ ಕಾಣಬೇಕು. ಕಲ್ಪನಾ ಬತ್ರಿ? ಪ್ರತಿನಿತ್ಯ ನಾವು ತಿಕ್ಕೋತಿದ್ದೀವಿ ತಿಕ್ಕೊಂಡ್ರೆ ಹೊಳಪ್ ಬರ್ತದೆ ಲಿಂಗ. ಯಾವಾಗ ಆ ಲಿಂಗವನ್ನು.